ಮಹಾತ್ಮ ಗಾಂಧೀಜಿಯವರು congress ಪಕ್ಷದ ಅಧ್ಯಕ್ಷರಾಗಿ 100 ವರ್ಷ ತುಂಬಿದೆ. ಈ ದೇಶದ ಸ್ವಾತಂತ್ರ್ಯದ ಹೋರಾಟದ ಜವಾಬ್ದಾರಿಯನ್ನು ವಹಿಸಿಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸಿ 100 ವರ್ಷ ತುಂಬಿದೆ. ನಾನು ಪಕ್ಷದ ಅಧ್ಯಕ್ಷನಾಗಿ ನಮ್ಮ ಜನ ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದ್ದು ಬೆಳಗಾವಿನಿಂದ. ಅವರು ಎಲ್ಲಿ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾದರು ಅಲ್ಲೊಂದು ಬಾವಿ ತೋಡಿದ್ದಾರೆ ನೀರಿಗೋಸ್ಕರ. ಆವತ್ತಿನ ಕಾಲದಲ್ಲಿ ಎಲ್ಲಿ ಗಾಂಧಿ ಬಾವಿ ಅಂತ ಇದೆ, ಆ ಜಾಗದಲ್ಲಿ ನೀರನ್ನು ತೆಗೆದು ಒಂದಷ್ಟು ಹೆಣ್ಮಕ್ಳು ಕೈಲಿ ನೀರಿನ ರಸ್ತೆಗೆ ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಆ ಯಾತ್ರೆ ಪ್ರಾರಂಭ ಮಾಡಿ ಮೊದಲು ಗೃಹ ಜ್ಯೋತಿ 200 ಯೂನಿಟ್ ಅಂತೇಳಿ ಅಲ್ಲಿ ಅನೌನ್ಸ್ಮೆಂಟ್ ಮಾಡಿ ಅಲ್ಲಿಂದ ನಮ್ಮ ಮೂರನೆಯ ನಾಲ್ಕನೇ ಹಂತದ ಹೋರಾಟ ಪ್ರಾರಂಭ ಮಾಡಿ ಇವತ್ತು ರಾಜ್ಯಕ್ಕೆ congress ಸರ್ಕಾರ ಅಧಿಕಾರವನ್ನ ತರಲಿಕ್ಕೆ ನೀವೆಲ್ಲ ಸಹಕಾರವನ್ನ ಮಾಡಿದ್ದೀರಿ. ನಮ್ಮ ಅದೃಷ್ಟಕ್ಕೆ ಈ ವರ್ಷ 100 ವರ್ಷದ ಇತಿಹಾಸ ಪುಟವನ್ನ ಮೆಲುಕಾಕುವಂತ ಒಂದು ಅವಕಾಶ ಇವತ್ತು ನಮ್ಮೆಲ್ಲರೂ ಕೂಡ ದೊರೆತಿದೆ. ಇವತ್ತು congress ಪಕ್ಷ AICC Mallikarjun Kharge ಸಾಹೇಬರ ಅಧ್ಯಕ್ಷತೆಯಲ್ಲಿ ಆ 100 ವರ್ಷದ ಸಂಭ್ರಮವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಬಂದಿದೆ. ಇದು ನಮ್ಮ ಭಾಗ್ಯ ಕರ್ನಾಟಕದಲ್ಲಾಗಿದ್ದು. ಅಂದು ಗಾಂಧೀಜಿಯವರು ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ರು. ಇಂದು ನಮ್ಮವರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆ ಸ್ಥಾನದಲ್ಲಿ ಇವತ್ತು ಕೂತಿದ್ದಾರೆ. ಇದು ನಮ್ಮೆಲ್ಲರ ಭಾಗ್ಯ. ಯಾವ ರೀತಿ ಸಂದೇಶವನ್ನು ಕಳಿಸಬೇಕು, ಯಾವ ರೀತಿ ಪಕ್ಷವನ್ನ ಸಮರ್ಸ್ಕೊಳ್ಬೇಕು, ಯಾವ ರೀತಿ ಪಕ್ಷವನ್ನ ಕಟ್ಟಬೇಕು ಅನ್ನೋದು ಇಲ್ಲಿಂದ ಹೊಸ ಯುಗಕ್ಕೆ 2028ರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಒಂದು ಅವಕಾಶ ನಮಗೆ ಈ ಕಾರ್ಯಕ್ರಮ ರೂಪಿಸ್ತಾ ಇದೆ.